ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಬಳಿ ಬಾರ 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 ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ, ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಹಾಲು ಹಣ್ಣು ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಹಾಕುವ ನಾನು ನೀನು ಜೋಡಿ.
ಹತ್ತಿರ ಬಂದ
ನಿನ್ನ ಮೇಲೆ ನನ್ನ ಮನಸ್ಸು ಬಹಳ ಇದೆ, ಯಾಕೋ ಏನೋ ನಿನ್ನ ನೋಡಿ ಮೆಟ್ಟಿ ಬಂದೇನ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳ ಇದೆ, ಯಾಕೋ ಏನೋ ನಿನ್ನ ನೋಡಿ ಮೆಟ್ಟಿ ಬಂದೇನ. ಬಾ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಭಾರ್ಗವ.
ಮೇನಕಾ.
ರಾಮ.
ಸ್ತ್ರೀಯಳೇ,
ಇಂದ್ರನು ಮಧ್ಯರಾತ್ರಿಯಲ್ಲಿ ಕೋಳಿಯಾಗಿ ಕೂಗಿ ಅಹಲ್ಯಳೊಂದಿಗೆ ಸುಖವನ್ನು ಪಟ್ಟನಲ್ಲವೇ?
ಮೇನಕಾ.
ರಾಮ.
ಅಹಲ್ಯ ದೇವಿಯೊಂದಿಗೆ ಸುಖವನ್ನು ಪಡೆದನೆಂದು ಎಷ್ಟು ಚಂದವಾಗಿ ಕೇಳುತ್ತಿರುವಿಯಲ್ಲ.
ಹೇಳುತ್ತಿರುವೆ.
ಮದ್ಗೌತಮ ಮಹರ್ಷಿಯಿಂದ ಶಾಪಗ್ರಸ್ತನಾಗಿ ಮೈ ತುಂಬ ಯೋನಿಗಳನ್ನು ಪಡೆದುಕೊಂಡಿದ್ದು ನಿನಗೆ ಗೊತ್ತಿಲ್ಲವೇ?
ಹ್ಮ್ ಆ ವಿಚಾರ ನನಗೆ ಬೇಡ, ಸುಖ ಪಟ್ಟಿದ್ದು ಮಾತ್ರ ಬೇಕು.
ಛೀ ಮೂರ್ಖಳೇ!
ಭಾರ್ಗವ.
ಇಲ್ಲ ಸಲ್ಲದ ಮಾತುಗಳನ್ನು ಆಡಬೇಡ.
ರಾಮ.
ಸ್ತ್ರೀಯಳೇ,
ನಿನ್ನ ಹಠವನ್ನು ಬಿಟ್ಟು ಅವರಂತೆ ನೀನು ಇಂದು ಎನ್ನನ್ನು ಸುಖಪಡಿಸಿ ಎಂದು ಕೇಳಿಕೊಳ್ಳುತ್ತಿರುವೆನು ರಾಮ. ನೋಡು ನೋಡು ಎನ್ನ ಪ್ರೇಮ.
ಏ ಕಾಮ ಮದವೇರಿದ ಮಂಕು ಸ್ತ್ರೀಯಳೇ, ತಪವಂತನಾದ ಗೌತಮ ಮಹಾಮುನಿಯನ್ನು ಕಾಮಾಂಧನಾದ ಇಂದ್ರನು ಮಧ್ಯರಾತ್ರಿಯಲ್ಲಿ ಕೋಳಿಯಾಗಿ ಕೂಗಿ ಆತ ನಮ್ಮ ನದಿಯ ಸ್ಥಾನಕ್ಕೆ ಹೋಗುವಂತೆ ಮಾಡಿ.
ಮಾಡಿ.
ಸ್ತ್ರೀಯಳೇ,
ರಾಮ.
ಸ್ವರ್ಗದಿಂದ ಧರೆಗಿಳಿದು ಬಂದ ಪತಿವ್ರತಿಯಾದ ಅಹಲ್ಯ ದೇವಿಯ ಶೀಲ ಕೆಡಿಸಗೋಸ್ಕರ ತದ್ಮುನಿಯ ವೇಷಮಂ ತಾಳಿ ತನ್ನ ಕಾಮಾಂಧತೆಯನ್ನು ಶಾಂತಿ ಮಾಡಿಕೊಂಡನು. ಗಿರಿಯೇ ಕಾಮ ಮದವೇರಿದ ಮಂಕು ಸ್ತ್ರೀಯಳೇ, ಮದ್ಗೌತಮ ಋಷಿಯಿಂದ ಶಾಪಗ್ರಸ್ತನಾಗಿ ಮೈತುಂಬ ಯೋನಿಗಳನ್ನು ಪಡೆದುಕೊಂಡು, ಅದು ಯಾತಕ್ಕೆಂದರೆ
ಯಾತಕ್ಕೆ?
ಮದನನ ತಾಪ ಇಂದ್ರನ ನತ್ತಿಗೇರಿ ನೀಟಾದ ನಾರಿಯರಲ್ಲಿ ಬೆರೆಯುವ ವಿಟ ಪುರುಷನಾದ ಕಾರಣ ಅದಕ್ಕೆ ತಕ್ಕ ಪ್ರಾಯಚಿತ್ತ ಹೊಂದಿದನು.
ಹ್ಮ್ ಹೌದೇ ರಾಮ?
ಸ್ತ್ರೀಯರೇ, ಸರಿಯಾದ ಗುಣವುಳ್ಳ ಪುರುಷನಾಗಿದ್ದರೆ ಅವನಿಗೆ ಏತಕ್ಕೆ ಅಂತಪಮಾನವಾಗುತ್ತಿತ್ತು?
ಹೌದೌದೌದೌದೌದು.
ಸ್ತ್ರೀಯಳೇ, ನೀನು ಜ್ಞಾನ ಸಂಪನ್ನೆಯಂತೆ ನನಗೆ ಇಂಥ ದುರ್ಬುದ್ಧಿ ಉಪದೇಶ ಮಾಡುವೆಯ ನಾರಿ, ನುಡಿಯದಿರು ಈ ಮಾತು ಮತ್ತೊಂದು ಸಾರಿ.
ಭಾರ್ಗವ, ಭಾರ್ಗವ ರಾಮ, ನಾನು ಎಷ್ಟೇ ಹೇಳಿದರೂ ನೀನು ನಿನ್ನ ಹಠವನ್ನು ಬಿಡುತ್ತಿಲ್ಲವಲ್ಲ.
ಮೇನಕ, ನಿನ್ನ ಮಾತು ಕೇಳುವುದಕ್ಕೆ ನಾನು ಇಲ್ಲಿ ಬಂದಿಲ್ಲ ಮೇನಕ.
ತಪಸ್ಸು ಮಾಡಲು ಬಂದಿರುವೆಯಾ?
ಹೌದು ಮೇನಕ.
ತಪಸ್ಸು ಮಾಡುವ ವಯಸ್ಸು ನಿನಗಿನ್ನೂ ಬಂದಿಲ್ಲ ರಾಮ.
ಸ್ತ್ರೀಯಳೇ, ತಪಸ್ಸನ್ನು ಮಾಡುವುದಕ್ಕೆ ವಯಸ್ಸು ಬೇಕಾಗಿಲ್ಲ ಮೇನಕ.
ಹ್ಮ್
ನಿನ್ನಂತೆ ಕಾಮ ತೀರಿಸಿಕೊಳ್ಳಬೇಕಾದರೆ ವಯಸ್ಸಿರಬೇಕು ಮೇನಕ.
ಭಾರ್ಗವ,
ಸ್ತ್ರೀಯಳೇ,
ಪ್ರಿಯ,
ದೇವೇಂದ್ರನ ರಾಣಿ.
ಪರಶಿವನಲ್ಲಿ ಕುಳಿತು ತಪಸ್ಸು ಮಾಡಲು ಬಂದಿರುವೆಯಲ್ಲ, ಆ ನಿನ್ನ ಪರಶಿವನೇ ಹೆಣ್ಣಿನ ಸಲುವಾಗಿ ಕೈಲಾಸವನ್ನೇ ಬಿಟ್ಟು ಬಂದು ತಪವನ್ನು ಗೈದಿರುವ ವಿಚಾರ ನಿನಗೆ ಗೊತ್ತಿಲ್ಲವೇ?
ಹೌದು ಮೇನಕ. ಅವನು ಕೈಲಾಸ ಪರ್ವತವನ್ನು ಬಿಟ್ಟು ಹೆಣ್ಣನ್ನು ಕೂಡಿದ್ದ ನಿಜವಾದರೆ ಅವನು ಲೋಕ ಕಲ್ಯಾಣಕ್ಕಾಗಿ ಕೂಡಿರುವನ ಮೇನಕ.
ಅದರಂತೆ ನೀನು ನಮ್ಮಿಬ್ಬರ ಕಲ್ಯಾಣಕ್ಕಾಗಿ ಕೂಡು.
ಛೀ ಮೂರ್ಖಳೇ,
ಭಾರ್ಗವ,
ನಿನ್ನಂಥ ನೀತಿಗೆಟ್ಟು ಹೆಣ್ಣನ್ನು ಕೂಡಿದರೆ ಈ ಜಗತ್ತಿಗೆ ನಷ್ಟವಾಗುವುದು.
ಹ್ಮ್ ಮತ್ತೆ ಒಳ್ಳೆ ಹೆಣ್ಣನ್ನು ಕೂಡುವೆಯಾ?
ನಾನು ಆ ಜನ್ಮದ ಬ್ರಹ್ಮಚಾರಿ ಮೇನಕ, ಯಾವ ಹೆಣ್ಣನ್ನು ಕೂಡುವುದಿಲ್ಲ. ಪರಸ್ತ್ರೀಯರು ಎದರಿಗೆ ಬಂದರೆ ಯಾ ನಾನು ಎನ್ನ ತಾಯಿ ಸಮಾನ ಎಂದು ನೋಡುವೆನು.
ಭಾರ್ಗವ, ನಿನಗೆ ಹೆಣ್ಣಿನ ಸುಖವೇ ಬೇಕಾಗಿಲ್ಲವೇ?
ಮೇನಕ, ನನಗೆ ಬೇಕಾಗಿಲ್ಲ ಮೇನಕ.
ನನಗೆ ಬೇಕಾಗಿರುವುದು.
ನಿನಗೆ ಬೇಕಾದರೆ ನಿನ್ನ ಗಂಡನಾದ ಬಂಡ ದೇವೇಂದ್ರನಲ್ಲಿ ಹೋಗಿ ತೀರಿಸಿಕೋ.
ಭಾರ್ಗವ ರಾಮ, ಆ ಪರಶಿವನಲ್ಲಿ ಕುಳಿತು ತಪಸ್ಸು ಮಾಡಲು ಬಂದಿರುವೆ ಎಂದು ಹೇಳುತ್ತಿರುವೆಯಲ್ಲ ರಾಮ, ಪರಶಿವನ ಜಡೆಯಲ್ಲಿರುವ ಚಂದ್ರನೇ ಗುರು ಪತ್ನಿಯಾದ ತಾರೆಯನ್ನು ಮೋಹಿಸಿ ಮುದ್ದಾದ ಮಗುವನ್ನು ಪಡೆದನು.
ಸ್ತ್ರೀಯಳೇ, ಸ್ತ್ರೀಯಳೇ,
ತನ್ನ ಚಂದ್ರವಂಶವನ್ನೇ ಉದ್ಧಾರ ಮಾಡಿಕೊಂಡನು.
ಆ ಚಂದ್ರನ ಅವಸ್ಥೆ ಏನಾಗಿರ್ಬೋದೆಂದು ನಿನಗೆ ಗೊತ್ತಿಲ್ಲವೇ?
ಭಾರ್ಗವ, ಅದರಂತೆ ಇಂದು ನೀನು ಎನ್ನನ್ನು ಕೂಡು, ನಿನ್ನ ಋಷಿಕುಲ ವಂಶವನ್ನೇ ಉದ್ಧಾರ ಮಾಡಿಕೊಂಡು ಹೇಳುವೆನು ರಾಮ.
ಸ್ತ್ರೀಯಳೇ,
ಈಗಲೇ ಒಪ್ಪಿಕೋ ಎನ್ನ ಪ್ರೇಮ.
ಅಹೇ ಸುರಸುಂದರಿ, ನಿನ್ನಲ್ಲಿ ಕಪಟ ಮಾಯ ಮೋಹದ ಕೆಟ್ಟ ಬುದ್ಧಿ ಬೆಟ್ಟದಷ್ಟಿದೆ.
ಇರಲಿ ಬಿಡು, ನನ್ನಲ್ಲಲ್ಲವ ಇರುವುದು.
ದೇವೇಂದ್ರ ರಾಣಿ,
ಹ್ಮ್
ಚಂದ್ರನು ಇಂದ್ರನಿಗಿಂತ ಕಾಮಾಂಧನು. ಗುರುಪತ್ನಿ ತಾರಾ ದೇವಿಯನ್ನು ಮೋಹಿಸಿದ ಕಾರಣ ತಿಂಗಳಲ್ಲಿ ಹದಿನೈದು ದಿನ ಬೆಳಕು ತೋರುವನು, ಹದಿನೈದು ದಿನ ಕತ್ತಲ ಭರಿಸುವನು.
ಹೌದೇ?
ಇದೇ ಸ್ತ್ರೀಯಳೇ, ಅವನೇ ನಿಷ್ಠವಂತನಾಗಿದ್ದರೆ ದೇದೀಪ್ಯಮಾನನಾದ ಸೂರ್ಯನಂತೆ ದಿನನಿತ್ಯ ಪ್ರಕಾಶಿಸುತ್ತಿದ್ದನು. ವಾಸವನ ರಾಣಿ ಪರಸ್ತ್ರೀಯಳಂ ಬಯಸಿದ ಕಾರಣ ಅಂತಪ ಖ್ಯಾತಿಯಂಪತ್ತು ತನ್ನ ಭವಿಷ್ಯಕ್ಕೆ ತಾನೇ ಕುಂದು ತಂದುಕೊಂಡನು. ಮೇನಕ, ಹತ್ತಿರ ಬರಬೇಡ, ನಾನಿನ್ನ ಮಾತಿಗೆ ಮರುಳಾಗುವನಲ್ಲ ಮೇನಕ. ಸುಮ್ಮನೆ ಇಡಿ ನಿನ್ನ ಮಂದಿರದ ದಾರಿಯನ್ನು ಬಿಟ್ಟು.
ರಾಮ, ಹೇಳುವೆನು ಕೇಳು.
ಮೇನಕ, ಚೆನ್ನಾಗಿ ಹೇಳು.
ಬಾರೋ ನನ್ನ ಧೀರ, ಬಾರೋ ನನ್ನ ಶೂರ, ಹತ್ತಿರ ಬಾ ಸುಂದರ, ಬಾರ ಪ್ರಿಯತಮ ಬಾಳ ಚಂದ್ರಮ, ಬಾರ ಪ್ರಿಯತಮ ಬಾಳ ಚಂದ್ರಮ, ನೀ ನನ್ನ ಪ್ರಿಯತಮ ಬಾಳ ಚಂದ್ರಮ. ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ, ಹತ್ತಿರ ಬಾ ಸುಂದರ. ಬಂದಿದೆ ವಸಂತ ಮಾಸ, ಪಡೆಯೋಣ ಸಂತೋಷ, ಬಾಯನ್ನ ಪ್ರಿಯ ಸುಂದರ.
ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ, ಹತ್ತಿರ ಬಾ ಸುಂದರ. ಬಂದಿದೆ ವಸಂತ ಮಾಸ ಪಡೆಯೋಣ ಸಂತೋಷ, ಬಾಯನ್ನ ಪ್ರಿಯ ಸುಂದರ. ಬಾರ ಪ್ರಿಯತಮ ಬಾಳ ಚಂದ್ರಮ, ಬಾರ ಪ್ರಿಯತಮ ಬಾಳ ಚಂದ್ರಮ, ನೀ ನನ್ನ ಪ್ರಿಯತಮ ಬಾಳ ಚಂದ್ರಮ.
ಸುಟ್ಟು ಹೋಗುವಿ
ಭಾರ್ಗವ ರಾಮ, ನಿನ್ನ ಅಂಗ ಸಂಗ ಸುಖವನ್ನು ಸವೆಯಬೇಕೆಂದು ಮನಸ್ಸು ಮಾಡಿ ಓಡೋಡಿ ಬಂದಿರುವೆನು ಪ್ರಿಯ
ಮೇನಕ. ಸ್ತ್ರೀಯಳೇ
ರೇಣುಕಾದೇವಿ ಕಾರ್ತಿವರಾಜನ ಕಿರೀಟ ಕಟ್ಟಿ ರೆಡಿ ಮಾಡ್ರಪ್ಪ.
ರಾಮ.
ಮೇನಕ,
ಸುಮ್ಮನೆ ವ್ಯರ್ಥ ಸಮಯವನ್ನು ಕಳೆಯಬೇಡ. ನಿನ್ನ ಹಠವನ್ನು ಬಿಟ್ಟು ಎನ್ನನ್ನು ಸ್ವೀಕರಿಸು ನನ್ನ ಬುದ್ಧಿ ಸಂಪನ್ನ.
ಅಯ್ಯೇ ನಾರಿ ಸುರಸುಂದರಿ,
ಹ್ಮ್
ಹೇ ಮೇನಕ, ಹೇಳಿನಪ್ಪ ಹೇಳಿನಿ. ಅಯ್ಯೇ ದೇವೇಂದ್ರನ ರಾಣಿ, ಬ್ರಹ್ಮಚರ್ಯ ಹಿಡಿದ ವೈರಾಗ್ಯನ್ನು ಅಲ್ಪ ಭೋಗದ ಸುಖಕ್ಕೆ ಮನವೆಳಿಸಿದರೆ ನಿನ್ನ ಮಾತಿಗೆ ಮನಗೊಡುವನೆಂದು ತಿಳಿದಿರುವಿಯಾ ಈ ಭಾರ್ಗವ ರಾಮನು? ಮೇನಕ, ಆನೆಯ ಮೇಲೆ ಹೋಗುವ ಯೋಗ್ಯತೆ ಪಡೆದವನಿಗೆ ಗರ್ಧಾಪನ ಮೇಲೆ ಹೋಗುವ ಆಸೆ ಬರುವುದೇ? ಅಂಥ ಯೋಗ್ಯತೆ ಪಡೆದು ತಪಸ್ಸಿನಿಂದ ಪರಶಿವನನ್ನು ಮೆಚ್ಚಿಸುವ ಆತುರದಲ್ಲಿ ನಿನ್ನಂತ ಆಪ್ಸರರಿಗೆ ನಾನು ಮನಸ್ಸೋಲುವನಲ್ಲ, ಎನ್ನ ವೃತ ಕೆಡಿಸಿಕೊಳ್ಳುವನು ಅಲ್ಲ. ಏ ಮೇನಕ, ನಿನ್ನ ಆಶಯಂ ಬಿಟ್ಟು ನಿನ್ನ ಪುರಕ್ಕೆ ತೆರಳು ಮೇನಕ, ನಿನ್ನ ಮಾತಿಗೆ ಮನಸ್ಸೋಲುವನಲ್ಲ ಈ ಮುನಿಕುಲ ತಿಲಕ.
ಭಾರ್ಗವರಾಮ
ಸ್ತ್ರೀಯಳೇ,
ಪ್ರಿಯ,
ದೇವೇಂದ್ರನ ರಾಣಿ,
ನಿನ್ನ ಸಲುವಾಗಿ ಮನಸ್ಸು ಮಾಡಿ ನಿನ್ನ ಬಳಿಗೆ ಬಂದಿರುವೆನು.
ನಾನು ಇಷ್ಟೊತ್ತು ನಿನಗೆ ನೀತಿ ಹೇಳಿದ್ದು ಹೇಗಾಯಿತಂದರೆ,
ಹೇಗಾಯ್ತು?
ಬೆಲ್ಲದ ಕಟ್ಟೆಯನ್ನು ಕಟ್ಟಿ ಬೇವಿನ ಬೀಜವನ್ನು ಇಟ್ಟರೆ ಅದರ ವಿಷ ಹೋಗಬಲ್ಲದೆ?
ಇಲ್ಲ.
ಮಂಕು ಸ್ತ್ರೀಯಳೇ,
ಏನು?
ಕೋತಿಯ ಕೊರಳಿಗೆ ಮುತ್ತಿನ ಹಾರ ಹಾಕಿದರೆ ಸೂಕ್ಷ್ಮವಾಗಿ ಅದು ಜೋಪಾನ ಮಾಡಿಕೊಳ್ಳುವುದೇ.
ಅದ್ರಂಗೆ ಆಯ್ತು. ಈಗ ನಾನು ನಿನಗೆ ಎಷ್ಟು ಹೇಳಿದ್ರೆ ನಿನಗೆ ನಾಚಿಕೆ ಇರಬೇಕದು.
ನಾನು ನಾನು ನಿನ್ನಗೆ ನೀತಿಯನ್ನು ಹೇಳಿದರೆ ನಿನಗೆ ಜ್ಞಾನ ಉತ್ಪನ್ನೆಯಾಗುವುದೇ?
ಹ್ಮ್, ಇಲ್ಲ
ದೇವೇಂದ್ರನ ರಾಣಿ, ಸುಮ್ಮನೆ ನಾಚಿಕೆಯನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು.
ರಾಮ, ನಾಚಿಕೆಯನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ, ನಾಚಿಕೆಯನ್ನು ಬಿಟ್ಟೆ ನಿನ್ನ ಬಳಿಗೆ ಬಂದಿರುವೆ.
ಪ್ರಿಯರೇ, ನೀಚಾತ್ಮಳೇ, ಅಡ್ಡ ದಾರಿಯನ್ನು ಬಿಟ್ಟು ಸೀದಾ ನಿನ್ನ ಮಂದಿರದ ದಾರಿಯನ್ನು ಹಿಡಿದು ಹೋಗು ಮೇನಕ.
ಭಾರ್ಗವ, ಮರೆತಿರುವೆ, ನೀನೇ ತೋರಿಸು ಬಾ.
ಮೇನಕ,
ಭಾರ್ಗವ,
ನಿನ್ನ ದಾರಿ ನಿನಗೆ ಗೊತ್ತಿಲ್ಲದಿದ್ದರೆ ಇಲ್ಲಿ ಯಾತಕ್ಕೆ ಬಂದಿ ಮೇನಕ?
ಈ ನಿನ್ನ ರೂಪ ಲಾವಣ್ಯಕ್ಕೆ ಮನಸೋತು ಬಂದಿರುವೆನು ರಾಮ.
ನಾನು ನನ್ನ ತಾಯಿಗೆ ಮಾತು ಕೊಟ್ಟಂತೆ ಪರಶಿವನನ್ನು ಒಲಿಸುವುದಕ್ಕಾಗಿ ಬಂದಿರುವನು ಮೇನಕ.
ಈಗಲೇ ಒಪ್ಪಿಕೋ ಎನ್ನ ಪ್ರೇಮ.
ಅದು ಎಂದಿಗೆ ಸಾಧ್ಯವಿಲ್ಲ ಮೇನಕ. ಅಯ್ಯೇ ಭಂಡ ದೇವೇಂದ್ರನ ಹೆಂಡತಿಯಾದ ಮೇನಕ,
ಭಾರ್ಗವ,
ನೀನಿನ್ನು ಸುಮ್ಮನೆ ಬಂದ ದಾರಿಯನ್ನಿಡಿದು ಹಿಂದಕ್ಕೆ ಹೊರಟು ಹೋಗು, ವ್ಯರ್ಥವಾಗಿ ಹೊತ್ತು ಕಳೆದಿರು. ಇದೇ ನಾರಿ, ನೀನು ಇದೇ ರೀತಿ ಆಟ ಮಾಡಿದ್ದಾದರೆ ನನಗೆ ಪಾಪ ಬಂದರೂ ಚಿಂತೆಯಿಲ್ಲ. ನನ್ನ ತಪಸ್ಸಿಗೆ ವಿಘ್ನವಂ ತಂದೊಡ್ಡಿರುವ ನಿನ್ನಂ ಸಂವರಿಸಿ ಈ ಬ್ರಹ್ಮಚರ್ಮ ಬಲ್ಮೆಯಂತದ್ದೆಂಬುದು ಜಗತ್ತಿಗೆ ತೋರ್ಪಡಿಸುವೆ. ಎನ್ನಂ ರೊಚ್ಚಿಗೆಳಿಸದೆ ಇಲ್ಲಿಂದ ಸುಮ್ಮನೆ ನಡಿ ನಡಿ ಮೇನಕ. ಬಳಿ ಬಳಿ ರೇಯಲೈ ಸಾರಥಿ, ಈ ಮೂರ್ಖ ಸ್ತ್ರೀಯಳು ಹೋದರೇನು, ಇಲ್ಲವೇ ಇಲ್ಲೇ ಬಿದ್ದು ಉರುಳಾಡಿದರೇನು?
ಹಾ,
ಇವಳ ಬುಟಾಟಿಕೆಗೆ ಬ್ರಹ್ಮಚರ್ಯ ಎಂಬ ಗಟ್ಟಿ ಮನಸ್ಸು ಕರಗುವುದೇ?
ಹೌದು ದೇವ,
ಅದು ಎಂದಿಗೂ ಸಾಧ್ಯವಿಲ್ಲ.
ಹೌದು ದೇವ.
ಆದ ಕಾರಣ ಈಗಲೇ ಶಿವಲಿಂಗಮಂ ಪೂಜಿಸುವೆ, ತಪಸ್ಸಿಗೆ ಕುಳಿತುಕೊಳ್ಳುವನು.
ಹಾ,
ನೋಡು ನೋಡಲಿ ಸಾರಥಿ ಜಾಗೃತಿ.
ನಿಮ್ಮಿಷ್ಟದಂತೆ ಆಗಲಿ ದೇವ.
ಅಹೋ ಜಮದಗ್ನಿಯ ಕುಮಾರ, ಮೆಚ್ಚಿದೆನು ಈ
ಮೇನಕ,
ರೇಣುಕಾದೇವಿ ಕಾರ್ತವೀರ್ಯಾರ್ಜುನ.
ನಿನ್ನ ದೃಢ ನಿರ್ಧಾರ. ನಿಜವಾದ ಬ್ರಹ್ಮಚಾರಿ ಎಂದರೆ ಅದು ನೀನೇ ಅಲ್ಲವೇ? ನಿನ್ನ ತಪಸ್ಸನ್ನು ಕೆಡಿಸಲು ನಾನಿಲ್ಲಿಗೆ ಬಂದೆ, ನೀನೇ ಗೆದ್ದೆ, ನಾನೇ ಸೋತೆ. ರಾಮ, ನೀನು ಹೀಗಿಂದೀಗಲೇ ಹೋಗಿ ಆ ಪರಶಿವನಲ್ಲಿ ಭಕ್ತಿಯಿಂದ ತಪವನ್ನು ಗೈದು ತ್ರಿಶೂಲವನ್ನು ವರವಾಗಿ ಪಡೆದುಕೊಂಡು ಆ ಕಾರ್ತವೀರ್ಯಾರ್ಜುನನನ್ನು ಸಂಹಾರಿ ಮಾಡಿ ಬಾ ರಾಮ.
ಮೇನಕ,
ಜಗವೇ ಕೊಂಡಾಡಲಿ ನಿನ್ನ ನಾಮ.
ಓ ಬಳಿ ಬಳಿ ರೇಯಲೈ ಸಾರಥಿ,
ಭೂಪತಿ.
ಎನ್ನ ತಪಸ್ಸು ಕೆಡಿಸಲು ಬಂದ ಮೇನಕ ಹೊರಟು ಹೋದಳು.
ಹೌದು ದೇವ.
ನಾನಿನ್ನು ಭಕ್ತಿಯಿಂದ ಈಶನಂ ಧ್ಯಾನಿಸಿ ಪರಶುವನ್ನು ಪಡೆದುಕೊಳ್ಳುವೇನೆ.
ಹಾ ಹಾ,
ಶಿವನೊಲಿದರೆ ಭಯವಿಲ್ಲ, ಶಿವ ಮುನಿದರೆ ಬದುಕಿಲ್ಲ. ಶಿವನಿಲ್ಲದೆ ಹರನಿಲ್ಲದೆ ಗತಿಯಾರು ನಮಗಿಲ್ಲ. ಜಡೆಯಲ್ಲಿ ಕಟ್ಟಿದ ನದಿಯು, ಮುಡಿಯಲ್ಲಿ ಮುಡಿದ ಸತಿಯು, ತನ್ನೊಳಗೆ ಉರಿವ ಬೆಂಕಿಯ ಮುಚ್ಚಿಟ್ಟುಕೊಂಡು ನಗುವ ನಮ್ಮ ಶಿವನ ಕಂಡಿರ. ಅಮ್ಮಮ್ಮ ಅವನ ಮಹಿಮೆಗೇನು ನೀವು ಬಲ್ಲಿರ. ಶಂಭೋ ಶಂ ಶಂಭೋ ಶಂಕರ ಮಹಾದೇವ, ಹರ ಹರ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ, ಹರ ಹರ ಶಂಕರ ಮಹಾದೇವ. ದೇವ ಪರಮೇಶ್ವರ ಗೌರೀವರ, ಪ್ರಸನ್ನನಾಗು ಎನ್ನ ಮನ ಕೋರಿಕೆಯನ್ನು ಈಡೇರಿಸು ಈಶಾ ಮಹೇಶ.
ಭಾರ್ಗವ
ಪರಮಾತ್ಮ,
ನಿನ್ನ ಭಕ್ತಿಗೆ ಮೆಚ್ಚಿ ನಾನು ಪ್ರಸನ್ನನಾಗಿರುವೆನು. ನನ್ನನ್ನು ಒಲಿಸಿಕೊಳ್ಳಬೇಕಾದರೆ ನೀನು ಕ್ಷಣಾರ್ಥದಲ್ಲಿಯೇ ಒಲಿಸಿಕೊಂಡಿರುವಿ. ನಿನ್ನಗೆ ಅದಾವ ಎನ್ನಲ್ಲಿ ಕೋರಬೇಕೆಂಬ ಆಪೇಕ್ಷೆ ಇದೆಯೋ ಅದನ್ನು ಕೋರಿಕೋ, ತಕ್ಷಣ ನಾನು ನಿನ್ನ ಕೋರಿಕೆಯನ್ನು ನೆರವೇರಿಸಿಕೊಡುವೆನು.
ದೇವ ಜಗದೀಶ್ವರ ಗಂಗಾಧರ ಗೌರಿವರ ಉಮಾಮಹೇಶ್ವರ, ನಿನಗೆ ತಿಳಿಯದ್ದಾವುದಿದೆ? ಭೂಲೋಕದಲ್ಲಿ ಕ್ಷತ್ರಿಯ ಕುಲಹದಮನಾದ ಕಾರ್ತವೀರ್ಯಾರ್ಜುನನು ಅಹಂಕಾರದಿಂದ ಕೊಬ್ಬಿ ಸಜ್ಜನರನ್ನು ಬಾಧಿಸುತ್ತಿಹನು. ಅವನ ಸಂಹಾರಕ್ಕಾಗಿ ನಿನ್ನ ತ್ರಿಶೂಲವನ್ನು ಪರಶುವನ್ನು ಮಾಡಿ ಎನ್ನಗೆ ದಯಪಾಲಿಸು. ಪರಮಾತ್ಮ, ನಾನು ಆ ಕೂಳ ಕಾರ್ತವೀರಾರ್ಜುನನ್ನು ಸಂಹರಿಸಿ ಸಜ್ಜನರಿಗೆ ಬಂದ ವಿಪತ್ತನ್ನು ಪರಿಹರಿಸಿ ತದನಂತರ ನಿನ್ನ ತ್ರಿಶೂಲವನ್ನು ನಿನಗೆ ಒಪ್ಪಿಸುವನು ದೇವ. ಇಷ್ಟೇ ನೋಡು ಎನ್ನ ಭಿನ್ನಪವ.
ಪರಶುರಾಮ, ನೀನಾರೆಂಬುದು ನನಗೆ ತಿಳಿದಿರುವುದು.
ಪರಮಾತ್ಮ,
ಆದರೆ ನಿನ್ನ ಇಷ್ಟದಂತೆ ಆ ಕಾರ್ತವೀರ್ಯನೆಂಬ ಅರ್ಜುನನನ್ನು ಸಂಹರಿಸುವುದಕ್ಕಾಗಿ ನನ್ನ ಕರದೋಳಿರುವ ತ್ರಿಶೂಲವನ್ನೇ ನಿನಗೆ ಪರಶುವನ್ನಾಗಿ ಮಾಡಿಕೊಡುವೆನು.
ಆದರೆ
ಆದರೆ ಒಂದು ಮಾತು,
ಅದೇನಿರುವುದು ಪರಮಾತ್ಮ?
ನೀನು ಮಾತು ಕೊಡುವ ಮುನ್ನ ಎಚ್ಚರಿಕೆಯಿಂದ ಮಾತು ಕೊಡಬೇಕು. ತದನಂತರದಲ್ಲಿ ಕೊಟ್ಟ ಮೇಲೆ ಬಹಳ ಕೆಟ್ಟು ಹೋಗುವ ಕಾರ್ಯವಾಗುತ್ತದೆ. ಆದ್ದರಿಂದ ಬಲು ಎಚ್ಚರಿಕೆಯಿಂದ ಮಾತನಾಡಿ ಕೊಡಬೇಕು ಕಂಡಿಯ ಪರಶುರಾಮ.
ಆಗಲಿ ಪರಮಾತ್ಮ, ಎಲ್ಲದಕ್ಕೂ ನಿನ್ನ ಲೀಲೆಯ ಹೊರತು ಈ ಜಗದಲ್ಲಿ ಮತ್ತೇನಿದೆ? ನಾನಿನ್ನು ಹೋಗಿ ಬರುವೆನು ಪರಮಾತ್ಮ, ಎನ್ನ ಅಂತರಂಗದ ಜೀವಾತ್ಮ.
ಜಯವಾಗಲಿ, ಹೋಗಿ ಬಾರೈ ಪರಶುರಾಮ.
ಚಿತ್ತಾಯ್ದ.